ಹಲೋ ನಮಸ್ಕಾರ, ನಾನು ನಿಮ್ಮ solo traveler Sharath ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಈ ವಿಡಿಯೋದ ಮೂಲಕ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲರೂ ಕೂಡ ನಗ್ನಗ್ತಾ ಇರಿ, ಯಾಕೆಂದರೆ ಜೀವನ ಇರೋದೇ ಕಡಿಮೆ ಸಮಯ. ವೀಕ್ಷಕರೇ, ನೀವೆಲ್ಲರೂ ಕೂಡ ಜರ್ನಿ ಮಾಡೇ ಮಾಡ್ತೀರಾ, ಎಲ್ಲ ಕಡೆ ಟ್ರಾವೆಲ್ ಮಾಡ್ತೀರಾ, ಎಲ್ಲೂ ಕೂಡ ಟ್ರೈನ್ನ ಹತ್ತಿಲ್ಲ ಅಂತ ಜನ ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಒಂದಲ್ಲ ಒಂದು ಸಲ ಟ್ರೈನಲ್ಲಿ ಜರ್ನಿ ಮಾಡೇ ಮಾಡಿರ್ತೀರಾ. ವೀಕ್ಷಕರೇ, ಕೆಲವು ವಿಷಯಗಳನ್ನ ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಟ್ರಾವೆಲಿಂಗ್ ಮಾಡಬೇಕಿದ್ರೆ ಟ್ರೈನಲ್ಲಿ ನಾನು ನಿಮಗೆ ಮುಂಚೆನೇ ಒಂದು ಕ್ಲಿಪ್ ಮೂಲಕ ಒಂದು ವೀಡಿಯೋನ ನಿಮಗೆ ತೋರಿಸಿದ್ದೀನಿ. Train number S W R ಅಂತ ಇತ್ತು. ಸೊ ಇದು ಸೌತ್ ವೆಸ್ಟರ್ನ್ ರೈಲ್ವೆ ಅಂತ ನಾನು ಹೇಳ್ತಿಲ್ಲ, ನಾರ್ತ್ ವೆಸ್ಟರ್ನ್ ಅವ್ರು ಇರಲಿ, ಸೌತ್ ವೆಸ್ಟರ್ನ್ ಅವ್ರು, ಯಾವುದೇ ವೆಸ್ಟರ್ನ್ ರೈಲ್ವೆ ಇದ್ರೂ ಕೂಡ ನೀವು ಟ್ರಾವೆಲ್ ಮಾಡುವವರು ದಯವಿಟ್ಟು ನೀವು ಆ ಕೋಚ್ಗೆ ಹತ್ತುತ್ತಾ ಇದ್ದೀರಾ ಟ್ರಾವೆಲ್ ಮಾಡೋದಕ್ಕೆ ಅಂದರೆ, ನೀವು ಆ ಕೋಚಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಂದರೆ ಸೊ ನೀವು ಆ ಕೋಚ್ ನಂಬರ್ನ ನೆನ್ಪಿಟ್ಕೋಬೇಕು. ಅದೆಲ್ಲ ಮೊಬೈಲಲ್ಲಿ ಸೇವ್ ಮಾಡ್ಕೊಳ್ಳಿ ಅಥವಾ ಕೈನಲ್ಲಿ ಪೆನ್ನಲ್ಲಿ ಬರ್ಕೋಬೋದು. ಒಂದು ವೇಳೆ ನೀವು ಯಾವುದೇ ಲಗೇಜ್ ಮಿಸ್ ಆದ್ರೂ ಕೂಡ ನೆಕ್ಸ್ಟ್ ಸ್ಟೇಷನ್ನಲ್ಲಿ ಆರ್ ಪಿ ಎಫ್ ಪೊಲೀಸ್ ಅವರು ಇರ್ತಾರೆ. ಸೊ ನೀವು ಅವರಿಗೆ ಈ ಸ್ಟೇಷನ್ನಿಂದ ಈ ಥರ ಮಿಸ್ ಆಗಿದೆ, ಈ ಥರ ಕೋಚಲ್ಲಿದ್ವಿ, ಕೋಚ್ ನಂಬರ್ ಈ ಥರ ಇದೆ ಅಂತ ಹೇಳಿದರೆ ಸೊ ಆರ್ ಪಿ ಎಫ್ ಪೊಲೀಸ್ಗೂ ಕೂಡ ಅದನ್ನು ಸೇವ್ ಮಾಡೋದಕ್ಕೆ ಒಂದು ಐಡಿಯಾ ಬರುತ್ತೆ. ಆದರೆ ನೀವೇನು ಮಾಡಬೇಕು, ಏನೂ ಮಾಡಲ್ಲ, ಸುಮ್ಮನೆ ಟ್ರೈನ್ ಹತ್ತಿತೀರಾ ಆರಾಮಾಗಿ, ಏನೋ ಟ್ರೈನ್ ಮಿಸ್ ಆಗ್ಬಿಡ್ತದೇನೋ ಅನ್ನೋ ಒಂದು ಭಯದಲ್ಲಿ ಹೇಗೋ ಟ್ರೈನ್ ಹತ್ತಿ ಜರ್ನಿ ಮಾಡಿಬಿಡ್ತೀರಾ. ಕೆಲವರು ಮಿಸ್ ಮಾಡ್ಕೊಂಡಿದ್ದನ್ನು ಹುಡ್ಕೋದಕ್ಕೆ ತುಂಬ ಕಷ್ಟಪಡ್ತಾರೆ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮಗೆ ಈ ಕೋಚ್ ನಂಬರ್ ನೆನಪಿದ್ರೆ ಯಾವ ಆರ್ ಪಿ ಎಫ್ ಸ್ಟೇಷನಲ್ಲಿ ಬೇಕಾದರೂ ನೀವು ಕಂಪ್ಲೇಂಟ್ ಮಾಡ್ಬೋದು. ಈ ಥರ ಈಗ ಸಪೋಸ್ ನಾವು ಮೈಸೂರಿನಿಂದ ಅರಸೀಕೆರೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಒಂದು ವೇಳೆ ನಮಗೆ ಕೆ ಆರ್ ನಗರದಲ್ಲಿ ನಾವೇನಾದರೂ ಲಗೇಜ್ ಬಿಟ್ಟು ಇಳಿದೋಯ್ತು ಅಂದರೆ ಅದು ನೆಕ್ಸ್ಟು ಹೊಸಗ್ರಹಾರ ಅಥವಾ ಅಕ್ಕಿ ಹೆಬ್ಬಾಳ್, ಹೊಳೆನರಸೀಪುರ ಹೋಗೋಷ್ಟರಲ್ಲಿ ನಾವು ಈ ಕೋಚಲ್ಲಿದ್ವಿ, ಈ ಥರ ಮಿಸ್ ಆಗಿದೆ ಅಂತ ಹೇಳಿದರೆ ಆರ್ ಪಿ ಎಫ್ ಪೊಲೀಸ್ ಅವರು ಅದನ್ನು ಸೇವ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ನೀವು ಏನೂ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಈ ಥರ ಮಿಸ್ ಆಗಿದೆ ಅಂದರೆ ಅಲ್ಲಿ ಮಿಸ್ ಆಗಿದೆ ಅಂದರೆ ಅದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ವಿಡಿಯೋದ ಮೂಲಕ ಕೆಲವು ಪ್ರಯಾಣಿಕರಿಗೆ ಇದನ್ನು ತಿಳಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಕೆಲವೊಬ್ಬರು ಫೋನ್ ಆರ್ಡರ್ ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ, ಲಗೇಜಲ್ಲಿ ಚಿನ್ನ ಅಥವಾ ದುಡ್ಡನ್ನ ಇಟ್ಟು ಬಿಟ್ಟೋಗಿರೋರು ಇದ್ದಾರೆ. ಕೆಲವರಿಗೆ ನಮ್ಮ ಆರ್ ಪಿ ಎಫ್ ರೈಲ್ವೆ ಟೀಮಿಂದ ಪಕ್ಕಾ ಆ ಪ್ರಾಡಕ್ಟ್ ಅವರಿಗೆ ಸೇಫಾಗಿ ಸೇರಿದೆ. ಎಷ್ಟೋ ಇನ್ಸಿಡೆಂಟ್ಗಳು ನಡೀತವೆ. ಹಾಗಾಗಿ ನಾನು ಈ ವಿಡಿಯೋದ ಮೂಲಕ ಎಲ್ಲರಿಗೂ ಕೂಡ ಇದನ್ನು ತಿಳ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ಕೋಚ್ ನಂಬರ್ ನೆನ್ಪಿಟ್ಕೋಬೇಕು, ಅಥವಾ ನೀವು ಪೆನ್ನಲ್ಲಿ ಒಂದು ಬುಕ್ಕಲ್ಲಿ ಬರ್ಕೋಬೇಕು. ಒಂದು ವೇಳೆ ಏನಾದರೂ ಮಿಸ್ ಆಯ್ತಂದರೆ ಆ ಕೋಚ್ ನಂಬರ್ ಹೇಳಿದ್ರೆ ಪಕ್ಕ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ ಅಂತ ಹೇಳ್ತಾ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಇರಿ, ಹೇಗೆ ಇರಿ, ನಗ್ನಗ್ತಾ ಖುಷಿಯಾಗಿರಿ. ನಾನು ನಿಮ್ಮ ಸೋಲೋ ಟ್ರಾವೆಲ್ Sharath. ಧನ್ಯವಾದಗಳು.